ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SStv, ನಾನು ರಚನಾ ನಂಜುಂಡ. ಸಿಕ್ಕಾಪಟ್ಟೆ ಕುಡಿಯೋರಿಗೆ ನಾವು ಒಂದು ಪದದಲ್ಲಿ ಬೈತೀವಿ, ಏನಂದ್ರೆ ಅದು Peotu ಅಂತ. ಇದೀಗ ಅದೇ ಒಂದು ಟೈಟಲ್ ಇಟ್ಕೊಂಡು ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಒಂದು ಸಿನಿಮಾ ಬರ್ತಾ ಇದೆ, ಇದೇ ಡಿಸೆಂಬರ್ ಹನ್ನೆರಡನೇ ತಾರೀಕು. ಇವತ್ತು ಆ ಸಿನಿಮಾದ ಡೈರೆಕ್ಟರ್ ಹಾಗೂ ಹೀರೋ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಮೊದಲಿಗೆ ಡೈರೆಕ್ಟರ್ ಸರ್ ಆಗಿರುವಂತಹ ಕಾರ್ತಿಕ್ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಅದರ ಜೊತೆಗೆ ಈ ಸಿನಿಮಾದಲ್ಲಿ ನಾಯಕ ನಟನ ಪಾತ್ರದಲ್ಲಿ ಕಾಣ್ತಾ ಇರುವಂತಹ ಲಿಖಿತ್ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನು ಕೂಡ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ.
ನಮಸ್ತೆ.
ಸರ್, ಮೊದಲಿಗೆ ನನಗೆ ಇಂಟರ್ವ್ಯೂ ಮಾಡೋದಕ್ಕೆ ಇಷ್ಟ ಇಲ್ಲ.
ಯಾಕೆ?
ಯಾಕಂದ್ರೆ ನಾನು ಒಂದು ಕ್ವೆಶನ್ ಕೇಳೋಕೆ ಅಂತಾನೆ ಬಂದಿರೋದು. ನಾನು ಟ್ರೈಲರ್ ನೋಡಿದ್ದೀನಿ. ನನಗೆ ಇಂಟರ್ವ್ಯೂ ಮಾಡಿ ಅಂತ ಹೇಳಿದಾಗ ನಾನು ಟ್ರೈಲರ್ ನೋಡಿದ್ದೀನಿ. ಲಾಸ್ಟ್ ನೀವೇನು ಪದ ಯೂಸ್ ಮಾಡಿದ್ದೀರಲ್ಲ, ನನಗದಂತೂ ಒಂಚೂರು ಇಷ್ಟ ಆಗಿಲ್ಲ ಸರ್. ನೀವು
ಎಲ್ಲ ಆಗಿದ್ದು ನಿನ್ನಿಂದನೇ ಕಣೆ ಸೂಳೆ.
ಒಬ್ರು ಡೈರೆಕ್ಟರ್ ಆಗಿ ಸಿನಿಮಾ ಅಂದಾಗ ಮೆಸೇಜ್ ಕೊಡ್ತ ಕೊಡುತ್ತೆ ಸಿನಿಮಾ. ಅಂಥದ್ರಲ್ಲಿ ನೀವು ಆ ಒಂದು ಪದನ ಏನು ಯೂಸ್ ಮಾಡಿದ್ದೀರಾ ಅಂತ ನಿಮಗೂ ಗೊತ್ತಿರುತ್ತೆ.
ಹೌದು ಹೌದು ಮೇಡಮ್, ಗೊತ್ತು ಮೇಡಮ್, ನಾನೇ ತಾನೇ ಮ್ಯಾಮ್ ಯೂಸ್ ಮಾಡಿರೋದು.
ನೋಡಿದ್ದೀರಾ ಅಲ್ವಾ, ಏನು ಯೂಸ್ ಮಾಡಿದ್ದೀರಾ ಅಂತ? ಹೇಗೆ ಯೂಸ್ ಮಾಡ್ತೀರಾ ಸರ್? ಅದು ಕೂಡ ನೀವು ಅದನ್ನ ಮ್ಯೂಟ್ ಕೂಡ ಮಾಡಿಲ್ಲ. ಒಂದು ಹುಡುಗಿಗೆ ತುಂಬಾ ಕೆಟ್ಟ ಪದ ಅದು ಯೂಸ್ ಮಾಡೋದು.
ಮ್ಯಾಮ್ ಅದು ಆ ರೀತಿ ಅಲ್ಲ, ದಯವಿಟ್ಟು ತಪ್ಪಾಗಿ
ಆ ರೀತಿ ಈ ರೀತಿ ಅಲ್ಲ ಸರ್. ಸಿನಿಮಾ ಅಂದಾಗ ಎಲ್ಲರೂ ಕೂಡ ನೋಡ್ತಾರೆ, ನಿಮ್ಮನ್ನ ಫಾಲೋ ಮಾಡೋರು ತುಂಬಾ ಜನ ಇರ್ತಾರೆ. ಸಿನಿಮಾ ಅದಕ್ಕೆ ಅಂತಾನೆ ಮಾಡೋದು ಅಲ್ವಾ, ಫಾಲೋ ಮಾಡ್ತಾರೆ ಅಂತ ಹೇಳಿ. ನೀವು ಹೆಂಗ್ ಸರ್ ಅದನ್ನ ಯೂಸ್ ಮಾಡ್ತೀರಾ? ಆ ಪ್ರಶ್ನೆ ಕೇಳೋದಕ್ಕೆ ನಾನು ಬಂದಿರೋದು ಇವತ್ತು. ಎಷ್ಟು ಬ್ಯಾಡ್ ವರ್ಡ್ ಅದು ಸರ್, ನಿಮಗೂ ಗೊತ್ತಿರುತ್ತೆ.
ಮ್ಯಾಮ್ ಅಂದರೆ ಓಕೆ ಮಾತಾಡ್ಕೊಳ್ಳೋಣ ಅಂದರೆ
ಏನ್ ಮಾತಾಡೋದು ಸರ್ ನೀವು? ಇದಕ್ಕೆ ನಿಮ್ಮ ಹತ್ರ ಉತ್ತರ ಇಲ್ವಲ್ಲ ಈ ಪ್ರಶ್ನೆಗೇನೆ.
ಮ್ಯಾಮ್ ನಾವು ಬೇಕಂತ ಆ ಪದ ಯೂಸ್ ಮಾಡಿಲ್ಲ ಮ್ಯಾಮ್. ಆ್ಯಕ್ಚುಲಿ ಕತೆಗೆ
ಬೇಕಂತ ಅಲ್ಲ, ಅದು ಕೆಟ್ಟ ಪದ. ನೀವು ಬೇಕು ಅಂತ ಬೇಡ ಅಂತ ಯೂಸ್ ಮಾಡಿದ್ರು ಅದು ಕೆಟ್ಟ ಮೆಸೇಜೇ ಹೋಗೋದು. ಒಂದು ಹೆಣ್ಣು ಮಗುಗೆ ಯೂಸ್ ಮಾಡುವಂತ ಪದ ಸರ್ ಅದು.
ಸೆನ್ಸರ್ ಆಗಿದೆ ಮೇಡಮ್ ಅದು.
ಯೂಟ್ಯೂಬಲ್ಲಿ ಎಲ್ಲ ಆಗಿದೆ. ಇವಾಗ ನಾವು ನೋಡೋದಕ್ಕಿಂತ ಥಿಯೇಟರ್ಗಿಂತ ಜಾಸ್ತಿ ಜನ ಯೂಟ್ಯೂಬ್ ಕೈಯಲ್ಲೇ ಸಿಗುತ್ತೆ ನಮಗೆ ನೋಡೋದಕ್ಕೆ.
ಮೇಡಮ್ ಅದಾದಮೇಲೆ ಅದಾದಮೇಲೆ ಸೆನ್ಸರ್ ಆಗಿದೆ ಮೇಡಮ್.
ನನಗೆ ಪ್ರೋಮೋ ನೋಡ ನನಗೆ ಮೊದಲಿಂದ ತುಂಬಾ ಇಷ್ಟ ಆಯ್ತು. ಫೈನಲ್ ಆಗಿ ನೀವು ಯೂಸ್ ಮಾಡಿದ ಒಂದು ಪದ ಏನಿದೆ, ನನಗೆ ಆ ಟ್ರೇಲರ್ ಮೇಲೆ ಇದೇ ಹೊಟ್ಟೋಯ್ತು. ಏನ್ ಇವ್ರು ಈ ಥರ ಯೂಸ್ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿಬಿಟ್ಟು.
ಮ್ಯಾಮ್ ಮ್ಯಾಮ್ ಬರೀ ನೀವೇ ಮಾತಾಡ್ತಾ ಇದ್ದೀರಾ, ಫಸ್ಟ್ ನಮ್ಮ ನಮ್ಮನ್ನು ಕೇಳಿ
ನಾವು ಕೇಳ್ತಿದ್ದೀನಲ್ಲ ಸರ್, ನೀವು ಫಸ್ಟ್ ಆಫ್ ಆಲ್ ಅಲ್ಲಿ ತಪ್ಪಾಗಿದೆ ಅಂತ ಹೇಳಿ ನಿಮ್ಗೆ ಅದಕ್ಕೆ ಉತ್ತರ ಹೇಳೋದಕ್ಕೆ ಇಲ್ಲ. ಕೇಳಿ ಕೇಳಿ ಅಂತಿದ್ದೀರಾ, ಏನೇ ಉತ್ತರ ಇದೆ ನಿಮ್ಮ ಹತ್ರ?
ಮ್ಯಾಮ್ ಫಸ್ಟ್ ನೀವು ಫಿಲಿಮ್ ನೋಡಿ ಮ್ಯಾಮ್, ಅಲ್ಲೆಲ್ಲೋ ಕಡೆ
ಫಿಲಮ್ ನೋಡೋದಕ್ಕೆ ಫಸ್ಟ್ ಫಿಲಮ್ ಅಂದ್ರೆ ಅದಕ್ಕೆ ಇನ್ವಿಟೇಷನ್ ತರ ನೀವು ಟೀಸರ್ ಮಾಡಬೇಕು. ಟೀಸರ್ ಅಲ್ಲಿ ಟ್ರೇಲರ್ ಅಲ್ಲಿ ನೀವು ಆ ಒಂದು ಪದಾನ ಯೂಸ್ ಮಾಡಿದ್ದೀರಾ, ಅದನ್ನ ಮ್ಯೂಟು ಕೂಡ ಮಾಡಿಲ್ಲ. ಏನ್ ಮೆಸೇಜ್ ಕೊಡ್ತಾ ಇದ್ದೀರಾ ಸರ್ ನೀವು?
ಮೇಡಮ್ ಇಷ್ಟೆಲ್ಲ ಮಾತಾಡ್ತೀರಲ್ಲ ಮೇಡಮ್, ಕರೆಕ್ಟ್ ಮೇಡಮ್, ಯೂಸ್ ಮಾಡಿರೋ ತಪ್ಪೇ ಇರಲಿ. ಇದಕ್ಕೆ ಮುಂಚೆ ಹೀರೋನ ಒಂದು ಲೇಡಿ ಶಂಡಾನ್ ಅಂತಾರೆ, ಅದ್ರ ಬಗ್ಗೆ ಯಾಕೆ ನೀವು ಕೇಳಲ್ಲ? ನೋಡಿ ಆನ್ಸರೇ ಇಲ್ಲ ನಿಮಗೆ. ಬರೀ ವುಮನ್ಸಿಗೆ ಮಾತ್ರ ನನ್ನ ಎಷ್ಟು ಮಾತಾಡಿದ್ರಿ ಇಷ್ಟೊತ್ತು, ಯಾಕೆ ಅದಕ್ಕಿಲ್ಲ?
ಸರ್? ಬಟ್ ಆದ್ರೂ ನೀವು ಮಾಡಿರೋ ತಪ್ಪೇ ಅಲ್ವಾ?
ಏನು ಮ್ಯಾಮ್ ಮಾತಾಡ್ತಾ ಇದ್ದೀರಾ? ಫಸ್ಟು ಸ್ಟೋರಿ ನೋಡಿ, ಸೆನ್ಸರ್ ಆಗಿದೆ, ಕರೆಕ್ಷನ್ ಆಗಿದೆ ಅಂತ ಇದ್ದೀನಲ್ಲ
ಸೆನ್ಸರ್ ಆಗಿದ್ರು ಒಂದು ಹುಡುಗಿಗೆ ನೀವು ಹೆಂಗಂಗೆ ಉಪಯೋಗ್ಸಕ್ ಸಾಧ್ಯ?
ಮ್ಯಾಮ್.
ಅದು ಕೂಡ ಆ ವರ್ಡ್ ಹೈಲೈಟ್ ಆಗುತ್ತೆ.
ಮ್ಯಾಮ್ ಯಾರು ಯೂಸೇ ಮಾಡಿಲ್ವಾ ಮೇಡಮ್?
ರಿಯಲ್ ಲೈಫಲ್ಲಿ ಯೂಸ್ ಮಾಡಲ್ವಾ ಮೇಡಮ್?
ರಿಯಲ್ ಲೈಫಲ್ಲಿ ಯೂಸ್ ಮಾಡ್ತಾರೆ, ಬಟ್ ಒಂದು ಸಿನಿಮಾ ಅಂದಾಗ ಅದನ್ನ ಎಷ್ಟು ಜನ ನೋಡ್ತಾರೆ?
ಸೆನ್ಸರ್ ಆಗಿದೆ ಅಲ್ಲ ಮೇಡಮ್.
ಏನ್ ಸೆನ್ಸರ್ ಆಗಿದೆ ಸರ್? ಯೂಟ್ಯೂಬಲ್ಲಿ ನೀವು ಹೆಂಗ್ ಹಾಕಕ್ ಸಾಧ್ಯ ಸರ್ ಅದನ್ನ?
ನಾನು ಇಂಟರ್ವ್ಯೂ ಮಾಡೋದಕ್ಕೆ ಇಷ್ಟ ಇಲ್ಲ, ದಯವಿಟ್ಟು ಸ್ಟಾಪ್ ಮಾಡ್ಕೊಳೋಣ, ಮಾಡ್ಬೋದಾ?
ನೀವು ಈ ಪ್ರಶ್ನೆ ಕರೆಕ್ಟಾಗಿ ಉತ್ತರ ಕೊಡ್ತಾ ಇಲ್ಲ, ನೀವಾದ್ರೂ ಮಾತಾಡಿ ಸರ್. ಈ ಸಿನಿಮಾ ಹೀರೋ ಆಗಿದ್ದೀರಾ ನೀವು, ನೀವು ಅದೇ ಫಸ್ಟ್ ಆಫ್ ಆಲ್ ನಿಮ್ಮ ಮೇಲೆ ಇವಾಗ ಜನಗಳು ಬ್ಲೇಮ್ ತಗೊಳ್ಳೋದು.
ಇಲ್ಲ, ನನಗೇನು ಬೇಡ ಮೇಡಮ್, ಈ ಇಂಟರ್ವ್ಯೂ ಬೇಡ,
ನಾನು ನಾನೇನು
ಸರ್ ಉತ್ತರ ಕೊಡ್ಬೇಕು ಸರ್ ನೀವು.
ಯಾವ
ಏನ್ ಇಂಟರ್ವ್ಯೂ ಬೇಡ ಅಂತ ನೀವು ಹೇಳ್ತಿದ್ದೀರಾ
ಬೇಡ ಮೇಡಮ್, ಬೇಡ ಬಿಡಿ.
ಸರ್? ಕುತ್ಕೊಳ್ಳಿ ಸರ್, ಕುತ್
ಕಾರ್ತಿಕ್, ಕುತ್ಕೊಳ್ಳಿ ಕುತ್ಕೊಳ್ಳಿ.
ಇಲ್ಲ, ಏನು ಮಾತಾಡ್ತಾ ಇದ್ದಾರೆ
ನೀವು ಮಾತಾಡ್ತಾ ಇರೋದು ಸರಿಗಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಮೇಡಮ್ ಮೇಡಮ್ ಆಯ್ತು ಆಯ್ತು ಆಯ್ತು, ಏನಿಲ್ಲ, ಕುತ್ಕೊಳ್ಳಿ.
ಏನಿಲ್ಲ ma'am? Ma'am first film ನೋಡಿ.
First of all ಒಂದು ಟ್ರೇಲರ್ ಅಲ್ಲಿ ನೀವು ಆ ಥರ ಪದ ಬಳಸಿದ್ದೀರಾ, ನೀವು ಈ ಥರ ಮಾಡೋದು ಸರಿನಾ ಅಂತ ಕೇಳಿದ್ರೆ ನೀವು ಅದನ್ನ ಉತ್ತರ ಕೊಡೋಕೆ ರೆಡಿ ಇಲ್ವಲ್ಲ?
ನಾವು ನಾನು ಮಾತಾಡೋದಕ್ಕೆ ಬಿಡ್ತಾ ಇಲ್ಲ ಅಲ್ಲ ಮೇಡಮ್ ನೀವು.
ಸರಿ ಸರ್ ಆಯ್ತು, ಈಗ
ಒಂದು ಎರಡು ನಿಮಿಷ ಇರಿ.
ಮ್ಯಾಮ್ ಇದ್ರ ಬಗ್ಗೆ ಮಾತಾಡೋದು ಬೇಡ ಮೇಡಮ್ ಅಷ್ಟೇ.
ಸರಿ ಆಯ್ತು ಸರ್. ಈಗ ಏನು ಸಿನಿಮಾ ಇದೆ ಅದ್ರ ಬಗ್ಗೆ ನಿಮ್ಗೆ ಅದಕ್ಕೆ ಉತ್ತರ ಇಲ್ಲ, ಸರಿ ನಾವು ಸಿನಿಮಾನ ನೋಡ್ ಇದು ಮಾಡೋಣ.
ಹಂಗಲ್ಲ ಮೇಡಮ್, ಡಿಸೆಂಬರ್ ಟ್ವೆಲ್ತು ನಿಮ್ಗೆ ಉತ್ತರ ಸಿಗತ್ತೆ, ಬಂದು ನೋಡಿ ನೀವು.
ಓಕೆ ಹೇಳಿ. ಡೆಫಿನೆಟ್ಲಿ ಹಾಗಾದ್ರೆ ಇದ್ರ ಅಂದರೆ ಇದಕ್ಕೆ ಉತ್ತರ ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಾ, ಅಂದರೆ ನಾವು ಯೂಸ್ ಮಾಡಿರೋದಕ್ಕೂ ಏನೋ ಒಂದು ಉತ್ತರ ಇದೆ ಅಂತ ಹೇಳಿ, ಒಂದು ಬ್ಯಾಡ್ ವರ್ಡ್ ಯೂಸ್ ಮಾಡಿರೋದಕ್ಕೂ ಹಾಗಾದ್ರೆ ನಿಮ್ಮ ಸಿನಿಮಾದಲ್ಲಿ ಏನೋ ಒಂದು ಉತ್ತರ ಇದೆ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್.
ಓಕೆ ಸರ್, ನೋಡ್ಬೇಕಾಗಾದ್ರೆ.
ನಾವು ನಾರ್ಮಲ್ ಟ್ರೆಡಿಷ್ನಲ್ ಇಂಟರ್ವ್ಯೂ ಥರ ಮಾಡಿ ಮೇಡಮ್, ನಾವು ಬಂದಿರೋದು ಅದಕ್ಕೆ, ಏನಕ್ಕಿದಲ್ಲ ಸುಮ್ಮನೆ.
ಓಕೆ ಸರ್ ಆಯಿತು, ನೀವು ಹೇಳ್ತಿದ್ದೀರಾ, ಶುರು ಮಾಡೋಣ. ಇವತ್ತು ನಮ್ಮ ಜೊತೆ ಪಿವೋಟ್ ಸಿನಿಮಾದ ನಿರ್ದೇಶಕರು ಹಾಗೂ ನಾಯಕ ನಟರಿದ್ದಾರೆ. ಅವರೇ ಹೇಳ್ತಾ ಇದ್ದಾರೆ, ಅಂದರೆ ನೀವು ಟ್ರೇಲರ್ ನೋಡಿ ಡಿಸೈಡ್ ಆಗಬೇಡಿ, ಸಿನಿಮಾದಲ್ಲಿ ಏನೋ ಇದೆ ಅಂತ ಹೇಳಿ. ಈಗ ನಾವು ತಿಳ್ಕೊಬೇಕಲ್ಲ ಸಿನಿಮಾದಲ್ಲಿ ಏನೆಲ್ಲ ಇದೆ ಅಂತ ಹೇಳಿ, ಅದಕ್ಕೆ ಬನ್ನಿ ಅವ್ರನ್ನೇ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್ ನಿಮಗೂ ಕೂಡ ನಮಸ್ಕಾರ. ಸರ್ ಮೊದಲಿಗೆ ಏನಿದು ಪಿವೋಟು ಅಂತ, ಯಾಕೆ ಸಿನಿಮಾ ಮಾಡಬೇಕು ಅನ್ನಿಸ್ತು, ಹೇಗೆ ಶುರುವಾಯಿತು ಕತೆ ಅಂತ?
ಮ್ಯಾಮ್. ಸಮಾಜದಲ್ಲಿ ಕುಡುಕರನ್ನ ನೋಡೋ ರೀತಿಯೇ ಒಂಥರ ಇದೆ.
ಹೌದು.
ಅಂದರೆ ನೀವು ಯಾವಾಗಲೇ ಲೈಕ್ ಹೇಳ್ತಿದ್ರಿ, ಒಬ್ರೊಬ್ರನ್ನ ಒಬ್ರು ಒಂದೊಂದು ಥರ ಕರೀತಾರೆ, ಅದೇ ಥರ ಕುಡುಕರನ್ನ ಈ ಪದದಿಂದ ಕರೀತಾರೆ, ಒಂದು ಲೇಬಲ್ ಮಾಡ್ತಾರಲ್ಲ, ಅದು ನನಗೆಲ್ಲೋ ಒಂದು ಕಡೆ ತಪ್ಪು ಅಂತ ಅನಿಸ್ತು. ಆಮೇಲೆ ಈ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರನೇ ಈ ಟಾಪಿಕ್ನ ನಾನು ಚೂಸ್ ಮಾಡಿದೆ. ಪ್ಲಸ್ ಇವತ್ತು ತುಂಬ ಜನ ಆಲ್ಕೋಹಾಲ್ಗೆ ಅಡಿಕ್ಷನ್ ಆಗಿದ್ದಾರೆ. ಸೊ ಈ ಅಡಿಕ್ಷನ್ನು ಬಂದು ತುಂಬ ದೊಡ್ಡ ಟರ್ಮು, ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ರಿಯಲ್ ಲೈಫು ತುಂಬ ಕನ್ಸಿಡರ್ ಮಾಡ್ಬೋದು ಅಂತ ಇದನ್ನ ಚೂಸ್ ಮಾಡಿದ್ದು ಈ ಟಾಪಿಕ್ನ.
ಓಕೆ ಸರ್, ಇನ್ನು ನೀವು ಹೇಳೋದಾದರೆ ಈ ಆ ಪಾತ್ರಕ್ಕೆ ಆಯ್ಕೆ ಆಗಿದೆ ಹೇಗೆ ಸರ್? ಈ ಪಿವೋಟ್ ಅನ್ನೋ ಸಿನಿಮಾದ ಪಾತ್ರಕ್ಕೆ ನೀವು ಸಿಕ್ಕಿದ ಹೇಗೆ ಡೈರೆಕ್ಟರ್ ಸರ್ ಕೈಗೆ?
ನೀವು ಕೋಪ ಎಲ್ಲ ಕಡಿಮೆ ಆಗಿದೆ ಅಂದರೆ ನೀವೇನು ನಂಗೆ ಇಲ್ಲ ಮ್ಯಾಮ್, ನಂಗೆ ಗೊತ್ತಿಲ್ಲ.
ಸರ್ ಡೆಫಿನೆಟ್ಲಿ ನನಗೆ ಈಗಲೂ ಕೂಡ ಕೋಪ ಇದೆ, ನೋಡಬೇಕು ಅವ್ರು ಏನು ಉತ್ತರ ಕೊಡ್ತಾರೆ. ನೀವು ಹೇಳೋದಾದ್ರೆ ಏನು ಹೇಳ್ತೀರಾ?
ಸೆನ್ಸ್ ಸೆನ್ಸರಲ್ಲಿ ಮ್ಯೂಟ್ ಆಗ್ತದೆ.
ಅಂದರೆ ಸಿನಿಮಾದಲ್ಲಿ ಬೀಪ ಅಂದರೆ ಈ ವರ್ಡ್ ಕೇಳಲ್ಲ ಅನ್ಸುತ್ತಲ್ವಾ ಥಿಯೇಟರಲ್ಲಿ?
ಇಲ್ಲ, ಅಂದರೆ ಆ್ಯಕ್ಚುಲಿ it's U A certificate ಬಂದಿದೆ.
ಮ್ಯೂಟ್ ಮಾಡಿದ್ದೇವೆ ಮೇಡಮ್,
ಸೊ ಸೆನ್ಸಾರ್ ಅವರು ಪರ್ಮಿಷನ್ ಕೊಡಲ್ಲ, ವರ್ಡ್ ತೆಗಿಲೇಬೇಕು, ತೆಗ್ದಿದ್ದೀವಿ.
ಮ್ಯೂಟ್ ಮಾಡಿದ್ದೇವೆ ಮೇಡಮ್.
ಅಂದ ಅಂದರೆ ಏನು, ನಂಗೆ ನಿಜ ನೀವು ಪ್ರ್ಯಾಂಕ್ ಮಾಡ್ತಾಯಿದ್ರ ನನ್ನ ಮೇಲೆ, ನನಗೇನು ಗೊತ್ತಾಗಲಿಲ್ಲ ಮ್ಯಾಮ್.
ಪ್ರ್ಯಾಂಕ್ ಏನಿಲ್ಲ ಸರ್, ಇದ್ದದ್ದು ಸೀರಿಯಸ್ ವಿಚಾರ. Because ಆ್ಯಕ್ಚುಲಿ ನಾನು ಅವ್ರನ್ನ ಕೇಳೋದಕ್ಕಿಂತ ನಿಮ್ಮನ್ನು ಕೇಳಬೇಕಿತ್ತು, ಯಾಕಂದರೆ ಆ ಪದ ಬಂದಿದೆ ನಿಮ್ಮ ಬಾಯಿಂದ ನಾನು ನೋಡಿದಾಗ.
ಏನಿಲ್ಲ, ನಮ್ಮದು ಫಸ್ಟ್ ಸಿನಿಮಾ ಮ್ಯಾಮ್. ನನ್ನ ಜಸ್ಟ್ ಮಪ್ಪೆಟ್ ಮ್ಯಾಮ್ ಅಷ್ಟೇ, ಸಾರಿ ಪಪ್ಪೆಟ್
ನಾನು ನಾನೇನು ನಾನು ಏನು ಹೇಳ್ತೀನಿ ಅಂದರೆ ಅದನ್ನು ಬಿಟ್ಬಿಡೋಣ, ಅದು ಬೇಡ ಬಿಡಿ, ಬೇರೆ ಏನಾದ್ರು ಮಾತಾಡೋಣ ಬೇರೆ.
ಅಲ್ಲ. ಓಕೆ, ನನಗೆ ಮಾತೇ ಬರ್ತಾ ಇಲ್ಲ ನೀವು ಹಿಂಗೆ ಮಾಡಿದ್ರಲ್ಲ
ಓಕೆ,
ನೀವು ಉತ್ತರನೇ ಕೊಡ್ತಿರ್ಲಿಲ್ಲ ಅಲ್ಲ ಸರ್, ನೀವೇ ಅಂದಿರೋದು.
ಮ್ಯಾಮ್. ನನ್ಗೆ ನೀವು ನಿಜ ನೀವು ಪ್ರ್ಯಾಂಕ್ ಮಾಡ್ತಾ ಇದ್ದೀರೋ ಸೀರಿಯಸ್, ನಂಗೆ ಅರ್ಥನೇ ಆಗ್ತಾ ಇಲ್ಲ
ಪ್ರ್ಯಾಂಕ್ ಮಾಡುವಂಥ ವಿಚಾರನಾ ಸರ್ ಇದು?
ಮ್ಯಾಮ್. ಏನಂತಾರೆ ಸಿನಿಮಾ, ಹೌದು ಏನಂತಾರೆ ಅದು ಆ ಪದ ಬಳಸಬಾರ್ದಿತ್ತು, ಬಟ್ ಟ್ರೈಲರಲ್ಲಿ ಏನಂತಾರೆ ಅದು ಇಡಲೇಬೇಕಿತ್ತು. ಬಟ್ ಸೆನ್ಸರ್ ಆಗಿದೆ ಸಿನಿಮಾದಲ್ಲಿ, ಆ ಪದನ ಮ್ಯೂಟ್ ಮಾಡ್ತಾ ಇದ್ದೀವಿ
ಅಂದರೆ ನನಗೇನು ಅನಿಸ್ತು ಅಂದರೆ, ಈ ಸಿನಿಮಾದಲ್ಲಿ ನೀವು ಆ ಥರ ಬೈದಾಡ್ಕೋತೀರ ಅಂದರೆ ಈ ಸಿನಿಮಾದಲ್ಲಿ ಆ ಹುಡುಗಿ ಅಂದರೆ ಹುಡುಗಿಗೆ ಬೈಯದ ಯಾವ ಥರ ಅಂತ ಹೇಳಿ.
ಮ್ಯಾಮ್. ರಿಯಲ್ ಲೈಫಲ್ಲಿ ನಾವೆಲ್ಲ ಅದನ್ನು ಏನಂತಾರೆ ಅದೊಂದು ಏನಂತಾರೆ ನಮ್ಮ ತಪ್ಪು, ಎಲ್ಲರೂ ಮಾತಾಡ್ತಾ ಇದ್ದಾರೆ, ಅದು ಬಳಸ್ತಾರೆ, ಅದಕ್ಕೋಸ್ಕರ ಅನಿವಾರ್ಯವಾಗಿ ಬಳಸಿದ್ದೀವಿ. ಆ ಕ್ಯಾರೆಕ್ಟ್ರು ಅಂಥ ಪರಿಸ್ಥಿತಿಯಲ್ಲಿ ಇರ್ತಾನೆ, ಅವನ ಫ್ರಸ್ಟ್ರೇಷನ್ನು ನಾನಾಗಲಿ ಆಸ್ ಎ ಕ್ಯಾರೆಕ್ಟರ್ ಆಗಲಿ ಇವರಾಗಲಿ ಅದು ಮಾತಾಡಿರೋದಲ್ಲ, ಆ ಪಾತ್ರ ಮಾತಾಡಬೇಕಾಗಿರೋದು. ಇನ್ನೊಂದು ನೀವು ಇಷ್ಟೊಂದು ಸೀರಿಯಸ್ ಆಗ್ತಿದ್ರೆ ನನಗೆ ಟೆನ್ಷನ್ ಆಗಿದೆ ಏನಂದರೆ ಡೈಲಾಗ್ ಬರ್ದಿರೋದು ನಾನು,
ಓಹೋ ಹೋ ಅಪ್ಪ, ಮತ್ತು ನಾನು ಅವ್ರ ಮೇಲೆ ಎಗರಾಡೋ ಅವಶ್ಯಕತೆ
ನಾನು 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 ನಾನೇ ಕೇಳಿದ್ದು ಮ್ಯಾಮ್,
ಅಂದರೆ
ನನ್ನ
ನಾನು
ಅವ್ರದ್ದು ಡೈರೆಕ್ಟರ್ ಏನು ಹೇಳಿದ್ರು ಅದನ್ನು ಬರ್ತಿರೋದು.
ಅವಶ್ಯಕತೆನೇ.
ನಾನೇ ಕೇಳಿದ್ದು ಮೇಡಮ್, ಇರಬೇಕು ಅಂತ ನಾನೇ ಕೇಳಿದ್ದು.
ಸೊ ಅಂದರೆ ಆ ಸಿ ಅಂದರೆ ಇನ್ನೂ ಜಾ ಲೆಂತ್ ಇದೆ ಮ್ಯಾಮ್ ಅದು.
ಓಕೆ,
ನೀವು ನೋಡಿದರೆ ಎಷ್ಟೋ ಇಲ್ಲ ಅಂದರೆ ನೀವು ಏನು ಕೇಸೇ ಹಾಕ್ಬಿಡ್ತಾ ಇದ್ರೇನೋ ಅಷ್ಟು ಲೆಂತ್ ಇದೆ. ಬಟ್ ಈಗೆಲ್ಲ ಬೀಪ್ ಆಗಿದೆ, ಸೊ ನಾವು ಸೇಫ್ ಅಂದ್ಕೊಳ್ತೀನಿ ನಾನು.
ಮ್ಯೂಟ್ ಆಗಿದೆ.
ಹಾಂ, ಮ್ಯೂಟ್ ಆಗಿದೆ. ಸೊ
ಬಟ್ ನೀ ರಿಯಲ್ ಲೈಫಲ್ಲಿ ಮಾತಾಡ್ತಾರೆ, ನಿಜ ಮಾತಾಡ್ತಾರೆ. ಬಟ್ ಒಂದು ಸಿನಿಮಾ ಅಂತ ಬಂದಾಗ ನಮಗೆ ಒಂದು ಸ್ವಲ್ಪ ಹರ್ಟ್ ಆಗುತ್ತೆ ಸರ್, ಹುಡುಗಿರಿಗೆ ಆ ಥರ ಪದಗಳೆಲ್ಲ ಯೂಸ್ ಮಾಡಿದಾಗ.
ಮ್ಯಾಮ್ ನಾನು ಇವಾಗ ಏನಂತಾರೆ ಮ್ಯಾಮ್, ಷಂಡ ಅಂತ ಹಿಂಗೆ ಫೇಸ್ಗೆ ಬೈತಾರೆ, ಒಬ್ಬ ಲೇಡಿನೇ ಬೈಯೋದು.
ಅಪ್ಪ ಸ್ವಾಮಿ, ಹಾಂ
ಸೊ ಆದರೆ ಅದನ್ನು ನಾವು ಏನಂತಾರೆ ಇಲ್ಲ ಅಂದರೆ ಕ್ಯಾರೆಕ್ಟ್ರು
ಬಿಡಿ, ಅದಕ್ಕೆ ಅವ್ರಿಗೆ ಉತ್ತರ ಇಲ್ಲ ಬಿಡಿ ಬಿಡಿ, ಅವ್ರಿಗೆ ಉತ್ತರ ಇಲ್ಲ, ಬರೀ ವುಮನ್ ಮಾತ್ರ ಅಷ್ಟೇ ಬಿಡಿ, ಅದ್ರ ಬಗ್ಗೆ ಬೇಡ
ಉತ್ತರ ಇಲ್ಲ ಅಂತಲ್ಲ ಸರ್, ಹೆಣ್ಮಕ್ಳಂದ್ರೆ ನೀವು ಹಾಗೆಲ್ಲ ಉಪಯೋಗಿಸೋಂಗಿಲ್ಲ ಅಂತ ನಾವು ಅಷ್ಟೇ.
ಮೇಡಮ್,
ಹುಡುಗಿರು ಹುಡುಗಿರೇನೋ ಅಂತಾರೆ, ಬಟ್ ಹುಡುಗರನ್ನ ನಾವು ಹುಡುಗರು ಹಾಗೆಲ್ಲ ಅನ್ನೋಂಗಿಲ್ಲ ಹುಡುಗಿಯರಿಗೆ.
ಬೇರೆ ಟಾಪಿಕ್ ಹೋಗ್ಬಿಡೋಣ ಮೇಡಮ್.
ಮ್ಯಾಮ್ ನೀವೀಗ ಇಷ್ಟು ಚೆನ್ನಾಗಿದ್ರೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂತೀರ?
ಫ್ಲಾಟ್
ಇನ್ನು ಸರ್
ಹಾಂ ಹೇಳಿ ಮ್ಯಾಮ್.
ಸರ್, ಇನ್ನು ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ಗೊತ್ತಾಗುತ್ತೆ ನೀವು ಒಂದು ದೊಡ್ಡ ಕುಡ್ಕ ಅಂತ ಹೇಳಿ ನಾವು ನೋಡಿದ್ರೇನೆ ಗೊತ್ತಾಗುತ್ತೆ. ಅಂದರೆ ಏನು ಮೆಸೇಜ್ ಕೊಡಬೇಕು ಅಂತ ತಗೊಂಡಿದ್ದೆ ಅಲ್ಲ ಸರ್?
ನನ್ನ ನೋಡಿದ್ರೆ ಕುಡ್ಕ ಅನ್ಸುತ್ತೆ.
ಅಲ್ಲಲ್ಲ ಅಲ್ಲ, ನಿಮ್ಮನ್ನು ನೋಡಿದ್ರೆ ಅಲ್ಲ, ಸಿನಿಮಾದಲ್ಲಿ ಸಿನಿಮಾದಲ್ಲಿ ಒಂದೊಂದು ಇದರಲ್ಲೂ ಬಾಟಲ್ ಎತ್ತುತ್ತಾ ಇರ್ತೀರ ಎತ್ತುತ್ತಾ ಇರ್ತೀರ ಎತ್ತುತ್ತಾ ಇರ್ತೀರಾ.
ಹಾಂ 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 ಹ್ಞೂ
ಅದೆಷ್ಟು ಬಾಟ್ಲು ಖಾಲಿ ಮಾಡಿದ್ದೀರಾ ಸಿನಿಮಾದಲ್ಲಿ ಗೊತ್ತಿಲ್ಲ.
ಹ್ಞೂ
ಹೇಳೋದಾದರೆ ನಿಮ್ಮ ಪಾತ್ರದ ಬಗ್ಗೆ, ಯೂಶ್ವಲಿ ಹೀರೋಗಳು ಕಾಣಿಸ್ಕೋಬೇಕಾದ್ರೆ ಫುಲ್ ಸ್ಟೈಲಿಶ್ ಆಗಿ ಕಾಣಿಸ್ಕೋಬೇಕು, ಹಿಂಗೆ ಏನೋ ಒಂಥರ ಬಿಸ್ನೆಸ್ ಮ್ಯಾನ್ ಥರ, ಆಮೇಲೆ ತುಂಬ ಒಂಥರ ಸಖತ್ತಾಗಿ ಕಾಣಿಸ್ಕೋಬೇಕು ಅಂತ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ
ನಿಮ್ಮನ್ನು ನೋಡಿದ್ರೆ ಕುಡ್ಕ ಆಗಿ ತೋರಿಸ್ತಿದ್ದಾರೆ, ಬೈತಾರೆ ಎಲ್ಲರೂ ಕೂಡ.
ಹ್ಞೂ ಹ್ಞೂ ಅಂದರೆ ಅಂದರೆ ಒಬ್ಬ ಹೀರೋನ ಹೆಂಗೆಲ್ಲ ತೋರಿಸ್ಬಾರ್ದೋ ಅಷ್ಟು ಇದರಲ್ಲೆಲ್ಲ ಏನು ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ.
ಏನು ಹೇಳ್ತೀರಾ?
ಬಟ್ ಅದನ್ನು ನಾನು ಏನಂತಾರೆ ನನಗೆ ಚಾಲೆಂಜ್ ಅನ್ನೋದಕ್ಕಿಂತ ಬ್ಲೆಸ್ಡಾಗಿ ಸ್ವೀಕರಿಸ್ತೀನಿ. Because ಒಬ್ಬ ನಿಜವಾದ ನಟ ಏನಂತಾರೆ ಹೆಲಿಕಾಪ್ಟ್ರಿಂದ ಇಳಿದವರೇ ಹೀರೋ ಅಲ್ಲ, ಒಬ್ಬ ಏನಂತಾರೆ ಇನ್ ಗ್ರೌಂಡೆಡ್ ಆಗಿ ಒಬ್ಬ ಕೂಲಿ ಮಾಡೋ ಕ್ಯಾರೆಕ್ಟರ್ ಮಾಡಿದ್ರು ಸೂಪರ್ ಸ್ಟಾರ್ ಆಗಿರೋರು ನೋಡಿದ್ದೀವಿ. ಸೊ ಆ ಥರದ್ದೊಂದು ಜನಕ್ಕೆ ಹತ್ತಿರ ಆಗೋ ಪಾತ್ರ ಮಾಡಬೇಕು ಅಂತ ಅಂತ ನನಗೂ ಆಸೆ ಇತ್ತು. ಸೊ ನಮ್ಮ ಡೈರೆಕ್ಟ್ರು ಆ ಕತೆ ಹೇಳಿದಾಗ, ಆ ಪಾತ್ರ ಹೇಳಿದಾಗ, ಅಂದರೆ ಅದೊಂದು ಕ್ರಿಶ್ಚಿಯನ್ ಕ್ಯಾರೆಕ್ಟರ್ ಆಗಿರೋ ಬೇರೆ ಆಗಿತ್ತು. ಸೊ ಅದಕ್ಕೆ ಏನಂತಾರೆ, ನಾನು ಪ ಕ್ರಿಶ್ಚಿಯನ್ ಅಷ್ಟು ಪರಿಚಯ ಇಲ್ಲ ಯಾರು ಫ್ರೆಂಡ್ಸು. ಸೊ ಅದಕ್ಕೆ ಸ್ವಲ್ಪ ಅಂದರೆ ಇವ್ರ ಕಡೆಯಿಂದ ಇನ್ಪುಟ್ಸ್ ತೊಗೊಂಡಾಗಲಿ, ಬೇರೆ ಸ್ನೇಹಿತರನ್ನ ಭೇಟಿಯಾಗಿ ಆ ಪಾತ್ರಕ್ಕೆ ನನ್ನ ಶಕ್ತಿ ಮೀರಿ ಅದಕ್ಕೆ ಏನು ಏನಂತಾರೆ, ಏನು ಮಾಡ್ಬೋದೋ ನಾನು ಆ್ಯಕ್ಟಿಂಗ್ ಮಾಡಿದ್ದೀನಿ.
ಓಕೆ ಸರ್, ಈಗ ಯೂಶ್ವಲಿ ಏನಾಗುತ್ತೆ ಅಂದರೆ ನೀವು ಒಂಥರ ನಾರ್ಮಲ್ ಲೈಫಿನ ಮನುಷ್ಯನ ಜೀವನದ ಆಧಾರಿತವಾಗಿ ಸಿನಿಮಾ ಮಾಡಿದ್ದೀರಾ ಅನ್ಸುತ್ತೆ. ಈಗ ಸಿನಿಮಾದಲ್ಲಿ ಹೀರೋನ ಹಂಗೆ ತೋರಿಸ್ತಾರೆ, ಹಿಂಗೆ ತೋರಿಸ್ತಾರೆ, ಅವೆಲ್ಲ ಇರುತ್ತೆ, ಇಲ್ಲದೇನೂ ಇರುತ್ತೆ. ಬಟ್ ಈ ಒಂದು ಪಿವೋಟ್ ಅನ್ನೋ ಕ್ಯಾರೆಕ್ಟರ್ ಇರುತ್ತಲ್ಲ, ಇದು ಇದೆ ಆ್ಯಕ್ಚುಲಿ ನಾವು ನೋಡಿದ್ದೀವಿ ನಮ್ಮ ಸುತ್ತಮುತ್ತನೇ ಏನೋ ಒಂದು ವಿಚಾರಕ್ಕೆ ಹುಡುಗ ಡ್ರಿಂಕ್ಸಿಗೆ ಅಡಿಕ್ಟ್ ಆಗಿರ್ತಾನೆ, ಆಮೇಲೆ ಅದರಿಂದ ಅವ್ರ ಮನೆಯವ್ರು ತುಂಬ ಫೇಸ್ ಮಾಡ್ತಿರ್ತಾರೆ. ಸೊ ಈ ಥರ ಒಂದು ಕಾನ್ಸೆಪ್ಟ್ ಮಾಡಬೇಕು ಅಂತ ನಿಮಗೆ ಇನ್ಸ್ಪೈರ್ ಆಗಿದ್ದಕ್ಕೆ ರೀಸನ್ ಏನು, ಅನ್ ಯಾಕಾಗಿ ಅನ್ನಿಸ್ತು ಅಂತ?
ಸರ್ ತುಂಬ ಸಾರಿ ಮ್ಯಾಮ್, ತುಂಬ ಜನ ಕನೆಕ್ಟ್ ಆಗ ಆಗುತ್ತಲ್ಲ ಮ್ಯಾಮ್?
ಮತ್ತೆ ಕೋಪ ಮಾಡ್ಕೊ
ಇಲ್ಲ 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 ಮ್ಯಾಮ್, ಇಲ್ಲ ಇಲ್ಲ, ಅಂದರೆ ಅದೇ ಅದೇ ತುಂಬ ಜನ ಕನೆಕ್ಟ್ ಆಗುತ್ತಲ್ಲ ಮ್ಯಾಮ್, ಅದೇ ಮೇಯ್ನ್ ರೀಸನು.
ಇಲ್ಲ ಇಲ್ಲ ಹೇಳಿ, ಇವಾಗ ನಾವು ಪ್ರಾಪರ್ ಇದಕ್ಕೆ ಬಂದಿದ್ದೀವಿ.
ನಾವು ತುಂಬ ಜನ ನೀವು ನೀವು ಅಂದ್ರಲ್ಲ, ನೀವು ತು ಸುಮಾರು ಜನನ ಈ ಥರ ನೋಡಿದ್ದೀರಲ್ಲ, ಅವ್ರ ಕತೆನ ಜನ ಕೇಳಬೇಕು.
ಹೌದು.
ಅದಕ್ಕೋಸ್ಕರನೇ ನಾನು ಅದು the core point ಅದೇ ಮ್ಯಾಮ್. ಅವ್ರಿಗೂ ಒಂದು ಕತೆ ಇದೆ, ಅವ್ರಿಗೂ ಒಂದು ಲೈಫ್ ಇದೆ, ಅವ್ರು ಯಾಕೆ ಆ ಥರ ಆದರು, ಅವ್ರು ಯಾಕೆ ಅದ್ರಲ್ಲಿ ಸಿಗಾಕೊಂಡಿದ್ದಾರೆ, ಅವ್ರ ಕೈಯಲ್ಲಿ ಮನ್ಸು ಮಾಡಿದ್ರೆ ಬರೋಕ್ಕಾಗತ್ತಾ ಇಲ್ವಾ, ಅವ್ರು ಬರಬೇಕು ಅಂತ ಥಿಂಕ್ ಮಾಡಿದ್ರೆ ಅವಾಗ ಏನಾಗತ್ತೆ, ಕೊನೆಗೆ ಅವ್ರು ಬರ್ತಾರಾ ಇಲ್ವಾ ಅನ್ನೋದೇ ಆ್ಯಕ್ಚುಲಿ ಒಂದು ಸ್ಟೋರಿ ಮ್ಯಾಮ್.
ಓಕೆ ಓಕೆ, ಒಬ್ಬ ವ್ಯಕ್ತಿ ಕುಡ್ತಕ್ಕೆ ಅಡಿಕ್ಟ್ ಆಗ್ತಾನೆ ಅಂದರೆ ಅದಕ್ಕೆ ತುಂಬ ರೀಸನ್ಸ್ ಇರ್ತವೆ. ನೀವು ಇದರಲ್ಲಿ ಪರ್ಟಿಕ್ಯುಲರ್ ಆಗಿ ಇದೇ ರೀಸನ್ ತಗೋಬೇಕಂತ ಯಾಕೆ ಅನ್ನಿಸ್ತು ಅಂತ?
ಮೇಡಮ್, ಕುಡಿಯೋದಕ್ಕೆ ಒಂದು ರೀಸನ್ ಬೇಕಷ್ಟೇ ಮೇಡಮ್.
ಹ್ಞೂ
ಅದು ಯಾವ ರೀಸನ್ ಅಂದರೂ ಆಗಲಿ, ನಮ್ಮ ಹೀರೋಗೊಂದು ರೀಸನ್ ಇದೆ, ಒಂದು ಸಾಲಿಡ್ ರೀಸನ್ ಇದೆ, ಅವ್ನು ಪಿಯೋಟ್ ಆಗೋದಕ್ಕೂ ಒಂದು ಸಾಲಿಡ್ ರೀಸನ್ ಇದೆ.
ಹ್ಞೂ
ಬಟ್ ಈ ಅಡಿಕ್ಷನ್ ಇದೆ ಅಲ್ಲ, ಅದು ಆ ಥರ ಅಲ್ಲ ಮೇಡಮ್. ಅದು ಲೈಕ್ ಒನ್ ಟೈಮ್ ಮಾಡಿಬಿಟ್ಟು ಹೋಗೋದಲ್ಲ ಅಲ್ಲ, ಸ್ಟ್ರಾಂಗ್ ಒಂದು ಬಾಂಡೇಜ್ ಥರ ಅದು. ಆ ಥರ ಅಡಿಕ್ಷನ್ ಆಗೋದು ಬಂದ್ಬಿಟ್ಟು ಅದು it's not easy. ಅದರಿಂದ ಆಚೆ ಬರೋದು is not easy. So ಅದು ಮೇಯ್ನು ಮೇಡಮ್, ಅದು ಮೇಯ್ನ್ ಆ್ಯಕ್ಚುಲಿ.
ಸರ್, ಪಿವೋಟ್ ಪಾತ್ರ ಮಾಡೋದಕ್ಕೆ ಎಷ್ಟು ನೀವು ಕುಡ್ಕರನ್ನೆಲ್ಲ ಹತ್ರದಿಂದ ಏನಾದರೂ ನೋಡಿ ಆ ಥರ ಏನಾರು ಎಕ್ಸ್ ಎಕ್ಸ್ಪರಿಮೆಂಟ್ ಮಾಡಿದ್ದೀರಾ?
ಇಲ್ಲ, ಎಕ್ಸ್ಪೆರಿಮೆಂಟ್ ಮಾಡಿಲ್ಲ ಮ್ಯಾಮ್. ಆ್ಯಕ್ಚುಲಿ ಏನಂದರೆ, ನಮ್ಮ ಡೈರೆಕ್ಟ್ರ್ ಹೇಳಿದರು, ಬಾರ್ಗೆ ಹೋಗಿ ಅಲ್ಲಿ ಪ್ರತಿಯೊಬ್ಬ ಕುಡ್ಕ ಏನು ಮಾಡ್ತಾನೆ, ಅವ್ರು ಬಾರಲ್ಲಿ ಹೆಂಗೆ ಕುಡಿತಾರೆ, ಕುಡಿದ್ಮೇಲೆ ಯಾವ ಥರ ರೀತಿ ಬಿಹೇವ್ ಮಾಡ್ತಾರೆ, ಯಾವ ರೀತಿ ಮಾತಾಡ್ತಾರೆ. Because ಪ್ರತಿ ಒಂದು ಹಂತದಲ್ಲೂ ಅವ್ನು ಪ್ರತಿಯೊಂದು ಅಂದರೆ ಆರು ವರ್ಷದ ಲೈಫ್ ಪಿಯೋಟ್ ಅಂದರೆ ಪೀಟರ್ದು ಪ್ರತಿಯೊಂದು ಅವನ ಏನಂತಾರೆ ಮೆಚುರಿಟಿ ಎಷ್ಟಿದೆ, ಅವ್ನು ಯಾವ ಸ್ಟೇಜ್ಗಲ್ಲಿ ಯಾವ ಥರ ಮಾತಾಡ್ತಾನೆ, ಪ್ರತಿಯೊಂದ್ರ ಮೇಲೂ ವರ್ಕ್ ಮಾಡಿದ್ದೀವಿ. ಸೊ ಅದಕ್ಕೆ ಹೆಲ್ಪ್ ಆಗಿದೆ ಏನಂದರೆ ಅಬ್ಸರ್ವೇಷನ್. ಆ್ಯಕ್ಟಿಂಗ್ದು ಅಲ್ಲಿ ಒಂದು ಪಾರ್ಟ್ ಏನಂದರೆ ಅಬ್ಸರ್ವ್, ಅದನ್ನು ಇವ್ರು ನನಗೆ ಟಾಸ್ಕ್ ಥರ ಕೊಟ್ಟಿದ್ದರು, ನಾನು ಅದನ್ನು ಅಬ್ಸರ್ವ್ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದೀನಿ.
ಆ್ಯಕ್ಚುಲಿ ಇವರು ಇವರು ಮಾತಾಡ್ತಾ ಇರುವಾಗ ನನಗನ್ಸಿದ್ದು, ನಾವು ಹೆಂಗೆ ಅಪ್ರೋಚ್ ಮಾಡಿದೆ ಅಂದರೆ, ನಾವು ಫಸ್ಟ್ ಹಾಫ್ ಶೂಟ್ ಮಾಡಿದ್ರಿ, ಅದೇ ಫಸ್ಟ್ ಹಾಫ್ ಫುಲ್ ಸ್ಕ್ರಿಪ್ಟ್ ಇತ್ತು, ಫಸ್ಟ್ ಹಾಫ್ ಫುಲ್ ಶೂಟ್ ಮಾಡಿದ್ರಿ. ಅದಾದಮೇಲೆ ಕ್ಯಾರೆಕ್ಟರ್ ಹೆಂಗೆ ಎವಾಲ್ವ್ ಆಗುತ್ತೆ ಅಂತ ಅಫ್ಕೋರ್ಸ್ ಒಂದು ಲೈನ್ ಇತ್ತು ಅದು ಎಂಟೈರ್ ಫಿಲಿಮು. ಸೊ ಇವರು ಫಸ್ಟ್ ಹಾಫ್ನ ನೋಡಿ ಹೆಂಗೆಲ್ಲ ಎವಾಲ್ವ್ ಆದರು ಎಡಿಟ್ ಮಾಡಿ ನೋಡಿ, ಅದಾದಮೇಲೆ ಸೆಕೆಂಡ್ ಹಾಫು ಹೆಂಗೆ ಇವ್ರನ್ನ ಕರ್ಕೊಂಡು ಹೋಗ್ಬೋದು, ಟ್ರಾವೆಲ್ ಮಾಡ್ಬೋದು ಅಂತ ಆ ಥರ ನಾವು ಕ್ಲೋಸರ್ ಟು ಲೈಫ್ ಬದುಕನ, ಈ ಇದಕ್ಕೊಂದು ಲೈಫ್ ಥರನ ಅಂತಾನೆ. ಅಂದರೆ ನೀವು ಫಿಲಿಮ್ ನೋಡಿದ್ರೆ ನಿಮಗೆ ಒಂದು ಲೈಫ್ನ ನೋಡ್ದಂಗೆ ಇರತ್ತೆ, ಫಿಲಿಮ್ನ ನೋಡ್ದಂಗೂ ಇರತ್ತೆ, ಇಲ್ಲ ಅಂತಲ್ಲ, ಬಟ್ ಕ್ಲೋಸರ್ ಟು ಒಂದು ಲೈಫ್ನ ನೋಡ್ದಂಗೆ ಇರತ್ತೆ ಮೇಡಮ್. ಒಂದು ಲೈಫ್ನ ನೋಡ್ದೆ ನೋ ಅದಕ್ಕೆ ನಾನು ಹೇಳ್ತಾ ಇರೋದು, ಆ ಆ ವರ್ಡ್ ನಾವು ಇಡಬೇಕಂತ ಏನು ನಮ್ಮ ಇಂಟೆನ್ಷನ್ ಅಲ್ಲ. ಆ ವರ್ಡ್ ಇಡೋದಕ್ಕೂ ಕಾರಣ ಒಂದು ಲೈಫ್ ನೋಡ್ತೀರಾ, ಅವ್ನ ಲೈಫಲ್ಲಿ ಏನು ಈ ಥರ ಆದರೆ ಏನು ಮಾತಾಡ್ಬೋದು ಅಷ್ಟೇ. ಆ್ಯಕ್ಚುಲಿ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, we are not against any woman.
Okay sir, ಇನ್ನು ನೀವು ಈ ಒಂದು ಕತೆ ಬರಿಬೇಕಾದ್ರೆ ಅಥವಾ ಇವರಿಗೆ ಡೈರೆಕ್ಷನ್ ಮಾಡಬೇಕಾದ್ರೆ ಹತ್ತಿರದಿಂದ ಯಾವುದಾದ್ರೂ ಕುಡ್ಕರ್ನ ಹೋಗಿ ನೋಡಿರೋದು, ಬಾರಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿರೋದು ಏನಾದರೂ ಇದೆಯಾ ಡೈರೆಕ್ಟರ್ ಆಗಿ, ಅಥವಾ ಮೊದಲೇ ನಿಮಗೆ ಗೊತ್ತಿತ್ತಾ?
ಆ್ಯಕ್ಚುಲಿ ಲಾಟ್ ಆಫ್ ಪೀಪಲ್ ನಾನು ನೋಡಿದ್ದೇನೆ ಮೇಡಮ್. ಅವ್ರನ್ನ ಅರ್ಥ ಮಾಡ್ಕೊಳೋ ಅಂತಲೇ ನಾನು ಆವಾಗಲೇ ಅಂದಿರೋ ಥರ ಅರ್ಥ ಮಾಡ್ಕೊಳ್ಬೇಕು ಅಂತಲೇ ಈ ಈ ಪ್ರಯತ್ನ. ಆ್ಯಕ್ಚುಲಿ ಈ ಫಿಲಿಮೇ ಒಂದು ಲೈಕ್ ಒಂದು ಪ್ರಯತ್ನ ಅಷ್ಟೆ.
ಹಾಂ
ಸೊ ನಾನು ನೋಡಿದ್ದೇನೆ ಮೇಡಮ್.
ಸರ್, ಇನ್ನು ನೀವು ಹೇಳೋದಾದರೆ ಹೀರೋಯಿನ್ ಸೆಲೆಕ್ಷನ್ ಎಲ್ಲ ಆಗಿದ್ದು ಹೇಗೆ, ಹೇಗಿತ್ತು, ಅವರ ಜೊತೆ ಎಲ್ಲ ವರ್ಕ್ ಮಾಡಿದ್ದೆಲ್ಲ?
ಹೀರೋಯಿನ್ ಸೆಲೆಕ್ಷನ್ ಎಲ್ಲ ಇವರೇ ಮಾಡಿದ್ದು.
ನೀವೇನು ಹೇಳಲಿಲ್ಲ ಈ ಥರ ತರ್ತ ತಗೊಳ್ಳೋಣ ಹಿಂಗೆ ಅಂತ?
ಇಲ್ಲ, ನಾ ನಮ್ಮ ಕೆಲಸನೇ ಅಲ್ಲ. ಬಟ್ ಅವರು ಏನಂತಾರೆ, ಅವ್ರು ಆ್ಯಕ್ಚುಲಿ ಸೀನಿಯರ್ ನನಗಿಂತ. ಏನಂತಾರೆ, ಅವರು ಮರಾಠಿಲಿ ಒಂದಷ್ಟು ಒಂಬತ್ತು ಸಿನಿಮಾ ಏನೋ ಮಾಡಿದ್ದಾರೆ, ಕನ್ನಡದಲ್ಲಿ ಇದು ಮೂರನೇ ಸಿನಿಮಾ. ಸೊ ನಾನು ಅವರಿಂದ ಕಲಿಯೋದು ತುಂಬ ಇತ್ತು. ನನಗೆ ಕನ್ನಡ ಒಂದು ಏನಂತಾರೆ, ಕನ್ನಡದಲ್ಲಿ ನಾವು ಚಾಂಪಿಯನ್ ಅನ್ನೋದು ಒಂದು ಬಿಟ್ಟರೆ ಆ್ಯಕ್ಟಿಂಗಲ್ಲಿ ಒಂದಷ್ಟು ಏನಂತಾರೆ, ಅವ್ರು ಪ್ರೊಫೆಷ್ನಲ್ ಆಗಿ ಹೆಂಗಿರ್ತಾರೆ ಅದೆಲ್ಲ ನಾನು ಕಲ್ತ್ಕೊಂಡಿದ್ದೀನಿ, ಒಂದಷ್ಟು ಹೆಲ್ಪ್ ಆಗಿದೆ ಅವರಿಂದ. ಸೊ ಅವ್ರಿಗೆ ಹೇಳಿಲ್ಲ thanks ಅಂತ, ನಾನು ಕ್ಯಾಮ್ರಾ ಮುಂದೆ ಹೇಳ್ತಾ ಇದ್ದೀನಿ. ಅಶ್ವಿನಿ ಅವರೇ, thank you so much.
Sir, ಇನ್ನು ನೀವು ಕಾಸ್ಟ್ ಸೆಲೆಕ್ಷನ್ ಮಾಡಿದ್ದು ಹೇಗೆ, ಇವನ್ ತಿಂತವ್ರು ಇದಕ್ಕೆ ಸೂಟ್ ಆಗ್ತಾರೆ ಅಂತ ಹೇಳಿ? ಯಾಕಂದರೆ ನಾವು ಟ್ರೇಲರ್ ನೋಡಿದಾಗ ಒಂಥರ ಅದು ಸಿನಿಮಾ ಅನ್ಸಲ್ಲ, ನಡೀತಿದೆಯೇನೋ, ರಿಯಲ್ ಆಗಿ ನಡೀತಿದೇನೋ ಅಂತ ಹೇಳಿ ಅಷ್ಟು ರಿಯಲ್ ಆಗಿ ಮೂಡ್ ಬಂದಿದೆ ಅಂತ. ಸೊ ಯಾವ ಥರ ಸೆಲೆಕ್ಟ್ ಮಾಡಿದ್ರಿ, ಹೇಗೆ ಅಂತ?
ಅಂದರೆ ಲೈಕ್ ಒಂದು ಕ್ಯಾರೆಕ್ಟರ್ ಬರಿತೀವಿ, ಲೈಕ್ ಆ ಕ್ಯಾರೆಕ್ಟರ್ನ ನಾವು ಯಾರು ಸ್ವಲ್ಪ ಇದನ್ನು ಅಡ್ಯಾಪ್ಟ್ ಮಾಡಿ ಆ್ಯಕ್ಟ್ ಮಾಡೋಕ್ಕಾಗತ್ತೆ ಅಂತ ನಾವು ನೋಡ್ತೀವಿ, ನಮಗೊಂದು ಐಡಿಯಾ ಇರುತ್ತಲ್ಲ ಆ ಥರ. ಆ್ಯಕ್ಚುಲಿ ಪೀಟರ್ ಅಂತ ಒಂದು ಕ್ಯಾರೆಕ್ಟರ್ನ ನಾನು ಬಿಲ್ಡ್ ಮಾಡಿದೆ. ಬಿಲ್ಡ್ ಮಾಡಾದ್ಮೇಲೆ ಯಾರು ಆ್ಯಕ್ಟ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಅನಿಸ್ತು. ಆಮೇಲೆ ಲಿಖಿತ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಒಂದು ಥಾಟು ನಮ್ಮ ಫ್ರೆಂಡಿಗೆ, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಜಾಕಿ ಅಂತ, ಮನೋಜ್ ಕುಮಾರ್ ಜಾಕಿ ಅಂತ, ಅವ್ರಿಗೆ ಅವ್ರು ನನಗೆ ಹೇಳ್ತಾರೆ ಲಿಖಿತ್ ಟ್ರೈ ಮಾಡು, ಅವರು ಒಂಥರ ಸೂಟ್ ಆಗ್ತಾರೆ. ಬಟ್ ನಾವು ನಾನು ಲಿಖಿತ್ ವರ್ಕ್ ಮಾಡಿದ್ದೀವಿ. ಲಿಖಿತ್ ಹೆಂಗೇನಂದರೆ ಅವ್ರು ಮಾಸ್ ಹೀರೋ, ಬಟ್ ನನ್ನ ಫಿಲಿಮ್ ಅಂದರೆ ಅವ್ರು ಬಂದು ಮಾಡ್ತಾರೆ ಯಾರು ರೋಲ್ ಅಂದರು ಆ್ಯಕ್ಚುಲಿ. ಅದೇ ಡಿಫ್ರೆಂಟ್ ರೋಲ್ಸು ಬಂದು ಮಾಡ್ತಾರೆ ನನ್ನ ಫಿಲಿಮ್. ಇದಕ್ಕೆ ಮುಂಚೆ ನಾನು ಬೇರೆ ಏನೋ ಒಂದು ರೋಲ್ ಹೇಳಿದ್ದೆ ಆಫೆನ್ಸ್ ಅಂತ, ಅದರಲ್ಲೂ ಬಂದು ಮಾಡಿದರು. ಸೊ ಅದರಲ್ಲೂ ಲೀಡ್ ಕ್ಯಾರೆಕ್ಟರ್ ಮಾಡಿದರು. ಆಮೇಲೆ ಇವಾಗ ಲಿಖಿತ್ ಓಕೆ, ಅವ್ರಿಗೆ ಈ ಫಿಲಿಮ್ ಇಷ್ಟ ಆಗತ್ತಾ ಇಲ್ವಾ ಡೌಟ್ಸ್ ಇರುತ್ತೆ ನನಗೆ. ಆಮೇಲೆ ಲಿಖಿತ್ ಬಂದರು, ಲಿಖಿತ್ ತುಂಬ ಅಡ್ಯಾಪ್ಟ್ ಮಾಡಬೇಕು, ಚೇಂಜ್ ಮಾಡಬೇಕು. ಬಟ್ ನಮಗೇನೊಂದು ಕಾನ್ಫಿಡೆನ್ಸ್ ಅಂದರೆ ಲಿಖಿತ್ ಕೈಲಾಗತ್ತೆ, ಲಿಖಿತ್ ಚೇಂಜ್ ಮಾಡ್ತಾರೆ, ಚೇಂಜ್ ಮಾಡ್ಕೊತಾರೆ ಅವ್ರ ಕ್ಯಾರೆಕ್ಟರ್ನ. ಈ ಪೀಟರ್ ಪೀಟರಾಗೆ ಅವರು ಅಂದರೆ ಟ್ರೈ ಮಾಡ್ತಾರೆ ಪೀಟರ್ ಆಗೋದಕ್ಕೆ. ಆ ಥರ ಒಂದು ಕಾನ್ಫಿಡೆನ್ಸ್ ನಮಗಿತ್ತು. ಸೊ ಹಂಗೆ ಪೀಟರ್ನ ನಾವು ಚೂಸ್ ಮಾಡಿದೆ. ಆಮೇಲೆ ಹೀರೋಯಿನ್ ಬಂದುಬಿಟ್ಟು ನಾವು ಪೋಸ್ಟ್ ಹಾಕಿದ್ರಿ. ಆಮೇಲೆ ಹೀರೋಯಿನೇ ನಾನು ಆಲ್ರೆಡಿ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. We thought Peter and Rita ಅಂತ ಅವ್ರ ಕ್ಯಾರೆಕ್ಟರು ಸೊ ಸೂಟ್ ಆಗ್ತಾರೆ ಅಂತ ಅನಿಸ್ತು ನನಗೆಲ್ಲೋ ಒಂದು ಕಡೆ. ಇವರಿಬ್ಬರು ಜೋಡಿ ಚೆಕ್ ಮಾಡಿದ್ರಿ, ಚೆನ್ನಾಗಿದೆ, ಕೆಮಿಸ್ಟ್ರಿ ವರ್ಕ್ ಆಗುತ್ತೆ. ಅದೇ ಒಂದು ಫೋಟೋದಲ್ಲೇ ಕೆಮಿಸ್ಟ್ರಿ ವರ್ಕ್ ಆಗಬೇಕು, ಅದೆಲ್ಲ ಮ್ಯಾಟ್ರ್ ಆಗುತ್ತೆ ಆ ಥರ. ಆಮೇಲೆ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಸು ತುಂಬ ಜನ ಮಾಡಿದ್ದಾರೆ, ಅಂದರೆ ಮೇಯ್ನ್ ಮೇಯ್ನ್ ರೋಲ್ಸು ಮಾಡಿದ್ದಾರೆ. ಅವರೆಲ್ಲರೂ ಲೈಕ್ ನಾವು ನೋಡ್ತೀವಿ, ನಾವು ಸುಮಾರು ಆಡಿಷನ್ಸ್ ಮಾಡಿದ್ವಿ. ಆಮೇಲೆ ತುಂಬ ಜನ ನಮಗೆ ಸೆಟ್ ಆಗಿಲ್ಲ ಆ್ಯಕ್ಟರ್ಸು, ಅಂದರೆ ಸಿಲ್ ಸಮ್ ಆ್ಯಕ್ಟರ್ಸ್ ಇವ್ರು ಸಜೆಸ್ಟ್ ಮಾಡಿದ್ರು, ನಮ್ಮ ಫ್ರೆಂಡ್ಸ್ ಎಲ್ಲ ಓಕೆ ಆದರು, ಬಟ್ ನನಗೆ ಓಕೆ ಆಗಿಲ್ಲ, ಎಲ್ಲೋ ಒಂದು ಕಡೆ ಇನ್ನೂ ಬೆಟ್ರು, ಯಾಕಂದರೆ ಜರ್ನಿ ತುಂಬ ಇದೆ ಹೀರೋ ಜೊತೆ. ಆ ಥರ ಕ್ಯಾರೆಕ್ಟ್ರು ಗಣೇಶ್ ಸರ್ ಅಂತ ಒಬ್ಬರು ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ, ಲಿಫ್ಟ್ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಹೇಮಂತ್ ಕುಮಾರ್ ಅಂತ ಮ್ಯೂಸಿಕ್ ಡೈರೆಕ್ಟರ್ ಒಂದು ರೋಲ್ ಮಾಡಿದ್ದಾರೆ, ಕಾಮಿಡಿ ರೋಲು. ಅವರು ಅಷ್ಟೇ ನಮಗೆ ಟಿಪಿಕಲ್ ಸ್ಟೀರಿಯೋ ಟೈಪ್ನ ಬ್ರೇಕ್ ಮಾಡೋಣ ಅಂತ ಆ್ಯಕ್ಚುಲಿ ನಾವು ಡಿಸ್ಕಸ್ ಮಾಡ್ತಾಯಿದ್ರಿ. ಒಬ್ಬ ಫ್ರೆಂಡು ಇನ್ನೊಬ್ಬ ಇಬ್ಬರು ಫ್ರೆಂಡು, ಇವಾಗ ನಾನು ಇವರು ಒಂದೇ ಥರ ಇರ್ತೀವಿ ನೋಡೋದಕ್ಕೆ, ಆಲ್ ಸೇಮ್ ಏಜ್ ಥರನೇ. ಬಟ್ಟು ಸ್ವಲ್ಪ ಜನ ಅಂದರೆ ಸೇಮ್ ಏಜ್ ಪೀಪಲ್ಲೇ, ಅಂದರೆ ಸ್ವಲ್ಪ ದಪ್ಪಗಿರ್ಬೋದು, ಇಲ್ಲ ಆ ಥರ ಲುಕ್ಸು ಕೂಡ ನಮಗೆ ಓಕೆ, ಅದನ್ನು ತಗೊಂಡು ಬರೋಣ, that is also reality ಅಲ್ವಾ. ಸೇಮ್ ಏಜ್ ಪೀಪಲ್ಲೇ ನೋಡೋದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾರೆ, ಆ ಥರ ಎಲ್ಲೂ ತರಲ್ಲ ಫ್ರೆಂಡ್ಸಲ್ಲಿ. ಆ ಅದನ್ನು ನಾವು ತರೋದಕ್ಕೆ ಟ್ರೈ ಮಾಡಿದ್ವಿ. ಆ ಥರ ನಾವು ಸಣ್ಣ ಪುಟ್ಟ ವಿಷಯಗಳು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಬಟ್ ಓವರಾಲ್ ಕ್ಯಾಸ್ಟಿಂಗ್ ಹಿಂಗೆ ಆಗಿದ್ದು, and we are very happy.
Okay sir. Sir, ಈ ಸಿನಿಮಾದು ಟ್ರೈಲರ್ ನೋಡಿದಾಗ ಎಲ್ಲೋ ಒಂದು ಕಡೆ ನೀವು ರಿಹ್ಯಾಬಿಗೆ ಸೇರ್ಕೊಳ್ಳೋದು, ಆಮೇಲೆ ಅಲ್ಲಿ ಯಾವ ಥರ ಇರುತ್ತೆ, ಒಂದು ಡ್ರಿಂಕ್ ಅಡಿಕ್ಷನಿಂದ ಹೇಗೆ ಹೊರಬರೋದು ಅಂತೆಲ್ಲ ಇದೆ. ಹೇಗಿತ್ತು ಸರ್ ಆ ಎಕ್ಸ್ಪೀರಿಯನ್ಸ್ ಎಲ್ಲ?
ರಿಹ್ಯಾಬ್ ಅಂದರೆ ನಮಗೆ ಸೆಟ್ ಆಗಲಿ ಜೂನಿಯರ್ ಆರ್ಟಿಸ್ಟ್ನ ಇಟ್ಕೊಂಡಾಗಲಿ ನಾವು ಮಾಡಿಲ್ಲ. ಸೊ ರಿಯಲ್ ರಿಹ್ಯಾಬ್ಗೆ ಹೋಗಿ ಅಲ್ಲೇ ಡೈರೆಕ್ಟಾಗಿ ಶೂಟ್ ಮಾಡಿರೋದ್ರಿಂದ ಸೊ ಒಂದು ಒಬ್ಬ ರಿಹ್ಯಾಬಲ್ಲಿ ನಾನೊಬ್ಬ ಪೇಷಂಟಾಗಿ ಅಲ್ಲಿ ಏನು ಆ್ಯಕ್ಟ್ ಮಾಡಿರೋದು.
ಓ
ಆ್ಯಕ್ಟಿಂಗ್ ಅನ್ನೋದಕ್ಕಿಂತ ನಾನು ಪೇಷಂಟಾಗಿ ಜಾಯಿನ್, ನಾನು ಮುಗಿ ಶೂಟ್ ಮುಗಿಬೇಕಾದ್ರೆ ನಾನು ಕೇಳ್ತಾ ಇದ್ದೆ, ನಾನು ಬಿಟ್ಕಿಟ್ಟು ಹೋಗ್ಬಿಟ್ಟಿರ ಇಲ್ಲೇ, ಆಮೇಲೆ ಇಲ್ಲೇ ಲಾಕ್ ಆಗಿಬಿಡ್ತೀನಿ. ಈಗ ರಾಜ್ ಫಿಲಮಲ್ಲಿ ಅಪ್ಪು ಅವ್ರ ಏನು ಜೈಲಲ್ಲಿ ಹಂಗೆ ಲಾಕ್ ಆಗಿ ಹಂಗೆ ಮಾಡಿಬಿಡ್ತಾರೆ.
ಹಾಂ
ಅಂದರೆ ಅಷ್ಟು ಏನಂದರೆ ಅಷ್ಟು ಡಾರ್ಕ್ ಮೋಡಲ್ಲಿರುತ್ತೆ ಅಲ್ಲಿ, ಅಷ್ಟು ಭಯ ಹುಟ್ಟುತ್ತೆ. ಯಾವುದೇ ಯಾವುದೇ ಕಾರಣಕ್ಕೂ ಇಲ್ಲಿ ಬರಬಾರ್ದು, ಜೈಲು ಇದಕ್ಕಿಂತ ವಾಸಿ ಅನ್ನೋ ಮಟ್ಟಿಗೆ ಅಲ್ಲೊಂದು ಪ್ರೆಷರ್ ಇರುತ್ತೆ, ಅಲ್ಲೊಂದು ನೆಗೆಟಿವ್ ಆರ್ ಆಗಲಿ, because ಅವ್ರು ಯಾರೂ ಮಾತಾಡಲ್ಲ, ಅದೊಂದು ತುಂಬ ಬರ್ಡನ್ ಆ್ಯಕ್ಚುಲಿ. ಅದನ್ನು ಶೂಟ್ ಮುಗಿಸ್ಕೊಂಡು ಒಂದು ಒನ್ ವೀಕ್ ನನಗೆ ಆ ಝೋನಿಂದ ನನಗೆ ಹೊರಗೆ ಬರೋಕ್ಕಾಗಿರಲಿಲ್ಲ. ಸೊ ಆ ಥರ ಒಂದು, ಅಂದರೆ ಯಾರೂ ಅಲ್ಲಿ ಹೋಗಬಾರ್ದು, ಬಟ್ ಅಲ್ಲಿ ಟ್ರೀಟು ಮಾಡ್ತಾರೆ. ಅಲ್ಲಿಂದ ಹೊರಗೆ ಬಂದವರು ಎಷ್ಟೋ ಜನ ಬದಲಾಗಿ, ನಾನೇ ಈಗ ನನ್ಗೆ ಕುಡಿಯೋಕ್ಕೆ ನನಗೆ ಮನ್ಸು ಬರಲ್ಲ, ಭಯ ಆಗುತ್ತೆ, ಅದು ನೆನಪಾಗುತ್ತೆ, ಅದು ಅದ್ರದ್ದೊಂದು ಇಂಪ್ಯಾಕ್ಟ್ ನನ್ನ ಲೈಫಲ್ಲಿ ಯಾವಾಗಲೂ ಇರುತ್ತೆ.
ಅಲ್ಲಿ ಹೋಗಿ ಬಂದಿದ್ದೀರಲ್ಲ ಸರ್, ಇವಾಗ ಕುಡಿತಕ್ಕೆ ಜಾಸ್ತಿ ಅಡಿಕ್ಟ್ ಆಗಿರ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಾ ನೀವು ಅಂತ?
ಆ ಏನಂತಾರೆ, ಚೀಪ್ ಆಗಬಾರ್ದು ಅಷ್ಟೇ. ಮನುಷ್ಯ ಮನುಷ್ಯ ಕುಡುಕರಿಗೆ ಯಾವತ್ತೂ ಬೆಲೆ ಕೊಡಲ್ಲ. ಸೊ ನಿಮ್ಮ ಮನೆಯವರೇ ಬೆಲೆ ಕೊಡಲ್ಲ, ನೀವು ಸತ್ರುನ ಇಬ್ರು ಬದುಕಿದ್ರೆ ಕುಡಿ ಕುಡಿತಾ ಇದ್ದ ಸತ್ತೋದ ಹಾಳಾಗೋಗ್ಲಿ ಅಂತ ಹೇಳ್ತಾರೆ. ಯಾರ ಮುಂದೆನೂ ನೀವು ಚೀಪ್ ಆಗಬೇಡಿ, ನಾವು ಎಲ್ಲ ಬದುಕೋದು ಗೌರವಕ್ಕೋಸ್ಕರನೇ.
ಸರ್, ಇನ್ನು ನೀವು ಹೇಳೋದಾದರೆ ಕುಡ್ಕರಿಗೆ ಏನಾದರೂ ಮೆಸೇಜ್ ಕೊಡ್ತಿದ್ದೀರಾ ಈ ಸಿನಿಮಾ ಮೂಲಕ ಅಂತ ನನಗೆ ಅನಿಸುತ್ತೆ, ಯಾಕಂದರೆ ರಿಯಾಬ್ ಎಲ್ಲ ತೋರಿಸಿದ್ದೀರಾ, ಏನು ಹೇಳ್ತೀರಾ ಸರ್?
ನಾವು ಒಂದು ವಿಷಯನ ಕಂಟ್ರೋಲ್ ಮಾಡಬೇಕು, ಆ ಒಂದು ವಿಷಯ ನಮ್ಮನ್ನು ಕಂಟ್ರೋಲ್ ಮಾಡಬಾರ್ದು.
Wow, well said sir.
ಅದು
ಅಂದರೆ ನಾವು ಕುಡ್ತಾನ ನಾವು ಕಂಟ್ರೋಲ್ ಮಾಡಬೇಕು, ಅದೇ ನಮ್ಮನ್ನು ರೂಲ್ ಮಾಡೋ ಬಾರ್ದು ಅನ್ನೋ ಥರ.
ಎನಿಥಿಂಗ್ ನಮ್ಮನ್ನ ರೂಲ್ ಮಾಡುತ್ತೆ ನೋಡಿ, ನಾವು ಬಂದು ಅದಕ್ಕೆ ಸ್ಲೇವ್ ಆಗಿಬಿಡ್ತೀವಿ.
ಎಸ್.
ಸೊ ಅಡಿಕ್ಷನ್ನು ಆ ಥರನೇ, ಎಲ್ಲೋ ಒಂದು ಕಡೆ ಸ್ಲೇವ್ ಆಗಿಬಿಟ್ಟಿದ್ದಾರೆ ಜನ.
ಹ್ಞೂ.
ನಾನೇನಕ್ಕೆ ನಾನು ಇಷ್ಟಪಡೋದು ಅಷ್ಟೇ, ನಿಮ್ಮ ಬಾಡಿ ತುಂಬ ಮುಖ್ಯ, ನಿಮ್ಮ ನಿಮ್ಮ ಫ್ಯಾಮ್ಲಿ ನಿಮಗೆ ತುಂಬ ಮುಖ್ಯ. ನಾವು ನಾನು ಕುಡೀರಿ ಕುಡಿಬೇಡ ಅಂತ ಹೇಳೋದಕ್ಕೆ ಇಷ್ಟ ಇಲ್ಲ. ನೋಡ್ಕೊಳ್ಳಿ ನಿಮ್ಮ ಬಾಡಿನ, ಇರೋದು ಒಂದೇ ಲೈಫು, ಎಂಜಾಯ್ ಮಾಡಿ ಅಷ್ಟೇ.
ಸೊ ಇದ್ರ ಮೂಲಕ ಒಂದು ಮೆಸೇಜು ಕೂಡ ಸಿಗುತ್ತೆ ಅಂತ ಹೇಳಬಹುದು.
ಬಂದು ನೋಡಿ ಮೇಡಮ್, ಸಿಗ್ಬೋದು, ಬಂದು ನೋಡಿ.
ಓಕೆ, ಇನ್ನೇನು ಡಿಸೆಂಬರ್ ಹನ್ನೆರಡನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತದೆ, ಏನು ಹೇಳ್ತೀರಾ ನಮ್ಮ ಜನಕ್ಕೆ? ಯಾಕೆ ನಿಮ್ಮ ಸಿನಿಮಾ ನೋಡ್ಬೇಕು ನಾವು ಅಂತ ಕೇಳಿದ್ರೆ, ಆಮೇಲೆ ಎಲ್ಲೋ ಒಂದು ಕಡೆ ಅಯ್ಯೋ ಕುಡ್ತದ್ದು ಯಾರು ಬರೀ ಕುಡ್ಕ್ರೆ ನೋಡ್ತಾರೇನೋ ಅನ್ನೋ ಥರ ಆಗ್ಬಿಡುತ್ತೆ. ಬಟ್ ಪ್ರತಿಯೊಂದು ಕುಟುಂಬದಲ್ಲೂ ಈ ಥರದ್ದೊಂದು ಸ್ಟೋರಿ ಇದ್ದೇ ಇರುತ್ತೆ. ಸೊ ಹೇಳೋದಾದ್ರೆ ಏನು ಹೇಳಿ
ಹೌದು, ಅಂದರೆ ಬರೀ ಈ ಫಿಲಿಮ್ ಕುಡುಕರಿಗೆ ಮಾತ್ರ ಅಲ್ಲ, ಡಿಸೆಂಬರ್ ಟ್ವೆಲ್ತು ಪಿಯೋಟ್ ಅಂತ ಒಂದು ಸಿನಿಮಾ ಬರ್ತಿದೆ. ಅದು ಬರೀ ಕುಡುಕರಿಗೆ ಮಾತ್ರ ಅಲ್ಲ, ಅದು ಎಲ್ರಿಗೂ ಎಲ್ರಿಗೂ ಕನ್ಸ್ಯೂಮ್ ಮಾಡೋ ಥರ ಒಂದು ಫಿಲಿಮು. ಸೊ ಎಲ್ಲರ ಫ್ಯಾಮ್ಲಿದಲ್ಲೂ ಈ ಥರ ಒಬ್ಬರು ಇದ್ದೇ ಇರ್ತಾರೆ, ಇಲ್ಲ ಫ್ರೆಂಡ್ಸ್ ಯಾರಂದರೆ ಒಬ್ಬರು ಇದೇ ಥರ ಇದ್ದೇ ಇರ್ತಾರೆ. ಅವ್ರಿಗೆ ಈ ಫಿಲಿಮ್ ನೀವು ತೋರಿಸ್ಬೋದು, ಅವ್ರಿಗೂ ಏನಂದರೆ ಒಂದು ಸ್ಮಾಲ್ ಚೇಂಜ್ ಬರ್ಬೋದು ಈ ಫಿಲಿಮ್ ಮೂಲಕ ಅಂತ ನಾನು ತಿಳಿಸ್ಕೊತೀನಿ. Thank you.
Sir? ನೀವು ಪಿವೋಟ್ ಅನ್ನೋ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ರಲ್ಲ, ಒಬ್ಬ ವ್ಯಕ್ತಿ ಪಿವೋಟ್ ಆಗ್ತಾನೆ ಅಂತ ಹೇಳಿದ್ರೆ ಟಾಪ್ ಫೈವ್ ರೀಸನ್ಸ್ ಏನಿರ್ಬೋದು?
ಕಾರಣ ಇಲ್ಲದೆ ಕುಡಿಯೋದು, ಕುಡಿಯೋದಕ್ಕೋಸ್ಕರ ಕಾರಣ ಹುಡ್ಕೋದು.
ಹ್ಮ್.
ಆಮೇಲೆ ಏನಂತಾರೆ, ಕುಡಿಯೋದಕ್ಕೋಸ್ಕರ ಫ್ರೆಂಡ್ಸ್ಗಳ ಪ್ರತಿಯೊಬ್ಬರು ನಮ್ಗೆಲ್ಲರಿಗೂ ಯಾರಾದರೂ ಮಚ್ಚ ಐನೂರು ರೂಪಾಯಿ ಗೂಗಲ್ ಪೇ ಕಾಸಿದ್ರೆ ಕಳಿಸು, ಹಂಡ್ರೆಡ್ ರುಪೀಸ ಇದ್ರೆ ಕಳಿಸು, ಅರ್ಜೆಂಟು ನಾಳೆ ಕೊಟ್ಬಿಡ್ತೀನಿ, ಮನೆಗೆ ಹೋಗಿ ಕಳಿಸ್ಬಿಡ್ತೀನಿ, ಈ ಥರ ಹೇಳ್ತಾರೆ. ಅವರೆಲ್ಲ ಎಣ್ಣೆಗೇನೆ ಕೇಳೋದು. ಸೊ ಆ ಥರದ್ದು ಏನು ಆ ಥರ ಮಾಡ್ತಾರೆ. ಆಮೇಲೆ ಇನ್ನೊಂದು ಏನಂದರೆ, ಕುಡಿಯೋದು ಕಾಮನ್ ಮಾಡಿಬಿಟ್ಟಿದ್ದಾರೆ. ಅದು ಏನಂತಾರೆ, ಕಾಮನ್ ಥಿಂಗ್ ಥರ ಆಗ್ಬಿಟ್ಟಿದೆ. ಅದನ್ನು ನಾರ್ಮಲೈಸ್ಡ್ ಮಾಡಬಾರ್ದು, ಅದು ಮಾಡಬಾರ್ದು.
ನಾರ್ಮಲೈಸ್ ಮಾಡ್ತಾರೆ.
Because ನಾನು ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೇನೆಂದರೆ, ಕುಡಿದ್ರೆ ಅದೊಂದು ತಪ್ಪು ಅನ್ನೋ ಥರ ಇತ್ತು. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಫ್ಯಾಮಿಲಿಯಲ್ಲಿ ಕಾಮನ್ ಪಾರ್ಟಿಲಿ ಎಲ್ಲರೂ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು
ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಒಂದು ಗ್ರೂಪಲ್ಲಿ ಒಬ್ಬ ಕುಡಿತಿಲ್ಲ ಅಂದ್ರೆ ಅವ್ನ್ ತಪ್ಪು, ಇವನೇನು ಕುಡಿಯಲ್ಲ ಅನ್ನೋ ಥರ ನೋಡ್ತಾರೆ.
ಅವನು ತಪ್ಪು ಅನ್ನೋ ಥರ ಆಗಿದೆ. ಸೊ ಯಾರು ಕುಡಿಯಲ್ವೋ ಅವರು ಏನಂತಾರೆ, ಬೇಜಾರಾಗಬೇಡಿ,
ಹಾಂ, ನನ್ಗೆ ಹಂಗೆ ಮಾಡೋದು ಮೇಡಮ್. ಆ್ಯಕ್ಚುಲಿ ನನಗೆ ಹಂಗೆ ಮಾಡೋದು, ಏನೋ ನಾನೇನೋ ದೊಡ್ಡ ಸಿನ್ನರ್.
ನೀವು ಕುಡಿಯಲ್ಲ, ಓ ಕುಡಿದೇ ಅವ್ರು ಪಿವೋಟ್ ಸಿನಿಮಾ ಮಾಡಿದ್ದೀರಾ ಹಂಗೆ ನೀವು ಕುಡಿಯಲ್ಲ.
ಕುಡಿಯೋದಿಲ್ಲ.
ಕುಡಿಯಲ್ಲ, ನಾನ್ ವೆಜ್ ತಿನ್ನಲ್ಲ ಅವರು.
ಇದ್ಯಾಕೆ?
ಆದರೆ ಅವರು ಅಷ್ಟು ಏನು ಚಿಪ್ಸ್ ತಿನ್ಕೊಂಡು ಕೂತ್ಕೊಳ್ಳೋರು.
ಓಕೆ,
ಹಂಗಿದ್ದು ನೀವು ಪಿವೋಟ್ ಅಂತ ಸಿನಿಮಾ ಮಾಡಿದ್ದೀರಾ ಅಂದ್ರೆ it is ವಿಚಿತ್ರ ಅನ್ಸುತ್ತೆ.
ಅದೇ ಮ್ಯಾಮ್, ಅಂದರೆ ಬೇರೆ ಒಂದು ಪರ್ಸ್ಪೆಕ್ಟಿವ್ ಬೇಕಾಗತ್ತಲ್ಲ ಮೇಡಮ್ ಅರ್ಥ ಮಾಡ್ಕೊಳೋದಕ್ಕೆ.
ಹೌದು, ಅದಕ್ಕೋಸ್ಕರನೇ ಇದು ಬರೀ ಕುಡಿಯೋರ್ಗೆ ಮಾತ್ರ ಸಿನಿಮಾ ಅಲ್ಲ, ಅವ್ರ ಫ್ಯಾಮಿಲಿಯವ್ರಿಗೆ ನೋಡೋರು.
This film is dedicated to big peotu, small peotu, no peotu madam.
ವಾ, ನೋಡಿ, ಕುಡಿದೇ ಅವರೇ ಈ ಸಿನಿಮಾ ಮಾಡಿದ್ದಾರೆ ಅಂದ್ರೆ ಇದು ಬರೀ ಕುಡಿಯೋರು ಮಾತ್ರ ನೋಡೋದಂತಲ್ಲ, ಎಲ್ಲರೂ ಕೂಡ ಈ ಸಿನಿಮಾ ನೋಡೋದು, ಕುಡಿಯೋರು ಕುಡಿದೇ ಇರೋರು ಅಂತಾನೆ ಹೇಳ್ಬಹುದು.
ಹೌದು ಹೌದು ಹೌದು.
ಹೌದು,
ಇನ್ನು ನೀವು ಹೇಳೋದಾದ್ರೆ ಸರ್, ಡಿಸೆಂಬರ್ ಹನ್ನೆರಡನೇ ತಾರೀಕು ನಿಮ್ಮ ಸಿನಿಮಾ ಬಿಡುಗಡೆ ಆಗ್ತಿದೆ, ನಮ್ಮ ಜನಕ್ಕೆ ಏನು ಹೇಳ್ತೀರಾ?
ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಮುಂದೆ ದೊಡ್ಡ ದೊಡ್ಡ ಸಿನಿಮಾ, ದೊಡ್ಡ ದೊಡ್ಡ ಕನಸಿಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀವಿ. ನಾನು ನನ್ನ ಕೊನೆ ಉಸಿರಿರೋವರೆಗೂ Kannada cinema ಬಿಟ್ಟು ಬೇರೆ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಲ್ಲ ಯಾವುದೇ ಕಾರಣಕ್ಕೂ. ಸೊ ಕನ್ನಡಕ್ಕೋಸ್ಕರನೇ ಬದುಕಬೇಕು ಅಂತಿದ್ದೀನಿ, ಕನ್ನಡ ಚಲನಚಿತ್ರಕ್ಕೋಸ್ಕರ. ಸೊ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ನಾವು ಮತ್ತೆ ಮತ್ತೆ ಭೇಟಿಯಾಗೋಣ. Thank you so much.
Thank you sir, ಇಬ್ಬರಿಗೂ ಕೂಡ ಆಲ್ the best. ಒಂದು ಜಗಳದಲ್ಲಿ ಶುರು ಮಾಡಿದ್ವಿ, ಬಟ್ ಹೇಗೋ ಹೇಳಿ ನಮ್ಗೆ ಸಮಾಧಾನ ಮಾಡಿಬಿಡ್ರಿ. ಆ್ಯಕ್ಚುಲಿ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಅಂತ ಹೇಳಿ ನನಗೂ ಅನ್ನಿಸ್ತಿದೆ. Thank you so much sir.
thank you ಅರ್ಥ ಮಾಡ್ಕೊಳೋದಕ್ಕೆ. Thank you,
Sir thank you so much, all the best. ನಿಮ್ಮ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಲಿ.
Thank you.
thank you,
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪಿವೋಟ್ ಸಿನಿಮಾದ ನಿರ್ದೇಶಕರು ಹಾಗೂ ನಾಯಕ ನಟರ ಮಾತಾಗಿತ್ತು. ಅವರೇ ಹೇಳಿದಂತೆ ಈ ಸಿನಿಮಾದಲ್ಲಿ ಮೆಸೇಜ್ ಇದೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಸೊ ಕುಡಿಯೋರು, ಕುಡಿದೇ ಇರೋರು, ಆಮೇಲೆ ಸ್ವಲ್ಪ ನಾನು ಕುಡಿತೀನಿ, ಜಾಸ್ತಿ ಕುಡಿತೀನಿ ಅಂತ ಏನು ಡಿಫ್ರೆನ್ಸಿಯೇಷನ್ ಇಲ್ಲದೆ ಎಲ್ಲರೂ ಕೂಡ ಈ ಸಿನಿಮಾನ ನೋಡಬಹುದು. ಇದೇ ಡಿಸೆಂಬರ್ ಹನ್ನೆರಡನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ಬಿಡುಗಡೆ ಆಗುತ್ತೆ. ಎಲ್ಲರೂ ಹೋಗಿ ಥಿಯೇಟರಲ್ಲೇ ಈ ಸಿನಿಮಾ ನೋಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಎಸ್ ಎಸ್ ಟಿವಿ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ S S T V.
thank you, thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.